ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದೆ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ನಾನು ಇದು ಕೇಕ್ ಮಾಡಿದ್ದೆ, ಅದು ಫುಲ್ ಲಾಂಗ್ ಆಗುತ್ತೆ ಅಂತಂದೇಳಿ ನಾನು ಇದು ನೆಕ್ಸ್ಟ್ ಡೇ ಲಾಗಿಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು CUP CAKE ಮಾಡಿದ್ದೆ, ಅದೇ ಹೇಳಿದ್ನಲ್ವ, ಕೇಕ್ ಮಾಡೋವೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೆ, ತಗೊಂಬಂದೀನಿ. ಕೇಕ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ CUP CAKE ಮಾಡೋಣ ನೋಡೋಣ ಯಾವ ಥರ ಬರುತ್ತೆ ಅಂತಂದೇಳಿ CUP CAKE try ಮಾಡಿದೆ. ಹೇಳ್ಬೇಕಂದ್ರೆ ಚೆನ್ನಾಗೇ ಬಂದಿತ್ತು. ಹೇಗೆ ಮಾಡಿದೆ ಹೇಗಿಲ್ಲ ಅಂತಂದು ತೋರಿಸ್ತೀನಿ ನೋಡಿ. ಅಂದರೆ ನಾರ್ಮಲ್ ಕೇಕ್ ಮಾಡೋಣ ಅಂದ್ಕೊಂಡಿದ್ದೆ, ಬಸ್ ಆದರೆ ನಾನು ಏನು ನೆಕ್ಸ್ಟ್ ಡೇ ಸೋಮವಾರ ಇತ್ತು, ಹಾಗಾಗಿ ತಿನ್ನಲ್ಲ, ಮತ್ತು ಉಳಿದ್ರೂ ಸುಮ್ಮನೆ ಇದಾಗುತ್ತೆ ಅಂತಂದೇಳಿ ಸಂಡೇ ಒಂದು ಒಂದು ಸ್ವಲ್ಪ ಕೇಕ್ ಮಾಡ್ಕೊಂಡಿದ್ದೆ ನಾನು. ತಿನ್ನೋಕ್ಕೆ ತುಂಬ ಸ್ಪಾಂಜಿ ಸ್ಪಾಂಜಿ ಇತ್ತು. ಇಲ್ಲಿ ತೋರಿಸ್ತಿದ್ದೀನಲ್ವ, ಒಂದು 6 ಕಪ್ ಅಷ್ಟೇ ಮಾಡ್ಕೊಂಡಿದ್ದೆ ನಾನು. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತಂದೇಳಿ ಸ್ವಲ್ಪ ಮಾಡಿ ನೋಡೋಣ ಅಂತೇಳಿ. ಆದ್ರೂ ಸಖತ್ತಾಗಿ ಬಂತು. ಹೇಗೆ ಮಾಡಿದ್ದೀನಿ ಹೇಗಿಲ್ಲ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನು CUP CAKE ಮಾಡೋಕ್ಕೆ ಒಂದೇ ಒಂದು ಎಗ್ ತಗೊಂಡಿದ್ದೀನಿ, ಸಾಕು. ನಾನು ನೋಡಿ ಮಾಡ್ತಿದ್ದೀನಿ, ಹಾಗಾಗಿ ನಾನು ಫಸ್ಟ್ ಟೈಮ್ ಏನು ಟ್ರೈ ಮಾಡಿಲ್ಲ. ಫಸ್ಟಿಗೆ ಆವಾಗಲೇನು ಮೊದಲೇನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತಂದೇಳಿ. ಒಂದು ತತ್ತಿ ಮಿಕ್ಸಿಗೆ ಹಾಕ್ಕೊಂಡೆ, ಮಿಕ್ಸಿಯಲ್ಲಿ ಹಾಕ್ಕೊತಾರೆ ಚೆನ್ನಾಗಿ ಬರುತ್ತೆ. ಅದಿನ್ನೂ ಒಂದು ಫಾಂಜಿ ಫಾಂಜಿ ಬರಬೇಕಂದ್ರೆ ಕೇಕು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಫಸ್ಟಿಗೆ ಎಗ್ಗು ಅಂದರೆ ಮೇಲೆ ಕಾಣ್ತಿದೆ ಅಲ್ವಾ, ಏನು ಅದು ಬಬಲ್ಸ್ ಬಬಲ್ಸ್ ಥರ ಬರಬೇಕು, ಆ ಥರ ಮಿಕ್ಸಿಗೆ ಹಾಕೋಬೇಕು ಫ್ರೆಂಡ್ಸ್. ಅದೇ ಒಂಥರ ಚಿಟ್ಟು ಹಿಡಿದ್ಬಿಡ್ತದೆ ಅಂತಲೇ ಹೇಳ್ಬೋದು. ಮತ್ತು ಅದು ಸ್ಮೆಲ್, ಅದು ಅಂದರೆ ಎಗ್ ಸ್ಮೆಲ್ಲು ಒಬ್ಬೊಬ್ರಿಗೆ ಇಷ್ಟ ಆಗ್ತೈತೆ, ಆ ಥರ ಅಂದರೆ ಮಾಡ್ಬೋದು. ಬಟ್ ಇಷ್ಟ ಆಗ್ಲಾರ್ದವ್ರಿಗೆ ಒಂಥರ ಇರಿಟೇಟ್ ಆಗುತ್ತೆ. ಬಟ್ ನನಗೇನು ಅನಿಸಿಲ್ಲ, ಯಾಕಂದರೆ ನಾನು ಅದನ್ನು ಸ್ಮೆಲ್ ನೋಡೋಕೆ ಹೋಗಿಲ್ಲ ಫ್ರೆಂಡ್ಸ್. ನಾನು ದೂರ ಇಟ್ಕೊಂಡು ಎಲ್ಲ ಮಾಡ್ಕೊತಿದ್ದೆ, ಹಾಗಾಗಿ ನನಗೇನು ಆ ಥರ ಏನು ಅನಿಸಿಲ್ಲ. ಬಟ್ ಎಗ್ ಸ್ಕಿಪ್ ಮಾಡಿನೂ ಮಾಡ್ತಾರೆ, ಅದನ್ನು ಒಂದು ಟೈಮ್ ಮಾಡಿ ತೋರಿಸ್ತೀನಿ. ಫಸ್ಟ್ ಟೈಮೆಲ್ಲ ನೋಡೋಣ ಅಂತೇಳಿ ನಾನು ಎಗ್ ಆಯ್ಕೆ ಮಾಡಿದೆ. ಆಮೇಲೆ ಒಂದು ಕಪ್ಪು ನಾನು ಮೈದಾ ಹಿಟ್ಟು, ನಾನು ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಫ್ರೆಂಡ್ಸ್, ಸುಮ್ಮನೆ ಕೆಡಿಸಿದ್ರೆ ಯಾಕಂತಂದೇಳಿ ನೋಡಿ ಇನ್ನೊಂದು ಟೈಮ್ ಬೇಕಾದರೆ ಜಾಸ್ತಿ ಮಾಡೋಣ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪ ಅಂತೇಳಿ ಒಂದೇ ಕಪ್ ಮೈದಾ ಹಿಟ್ಟು ಹಾಕ್ಕೊಂಡೆ. ಆಮೇಲೆ ಸ್ವೀಟಿಗೆ ಅದಕ್ಕೆ ಸರಿ ಸಮ ಇರಬೇಕು, ಜಾಸ್ತಿನೂ ಇರಬಾರ್ದು ಕಮ್ಮಿನೂ ಇರಬಾರ್ದು. ಹಾಗಾಗಿ ನಾನು ಒಂದು ಕಪ್ ಹಾಕ್ಕೊಂಡಿದ್ದೀನಲ್ವ, ಪೂರ್ತಿ ಒಂದು ಕಪ್ಪು ಬೇಡ ಅನ್ಸಿತ್ತು ನನಗೆ ಯಾಕೋ ಸಕ್ಕರೆ. ಅಂದರೆ ಇದು ಒಬ್ಬೊಬ್ಬರು ಸಕ್ಕರೆ ಪುಡಿ ಮಾಡಿ ಹಾಕ್ಕೊಂತಾರೆ. ಇವಾಗ ನಾನು ಪುಡಿ ಮಾಡಿ ಹಾಕಿದರೆ ಜಾಸ್ತಿನೇ ಆಗುತ್ತೆ, ಹಾಗಾಗಿ ನಾನು ಪುಡಿ ಮಾಡಿ ಹಾಕ್ಕೊಂಡಿಲ್ಲಲ್ವ, ಬರೀ ಹಂಗೆ ಸಕ್ಕರೆ ಹಾಕ್ಕೊತಿದ್ದೀನಲ್ವ, ಅದಕ್ಕೆ ಒಂದು ಕಪ್ಪಿಗೆ ಪೂರ ನಾನು ಪೂರ ತುಂಬಿ ಹಾಕಿಲ್ಲ ಗ್ಲಾಸು ಸಕ್ಕರೆ, ಅರ್ಧ ಸ್ವಲ್ಪ ಮುಕ್ಕಾಲು ಭಾಗ ಅಷ್ಟೇ ಹಾಕ್ಕೊಂಡಿದ್ದೀನಿ. ಓಕೆ, ಮೈದಾ ಹಾಗೂ ಸಕ್ಕರೆ ಎಷ್ಟು ಹಾಕ್ಕೊಂಡಿದ್ದೀನಿ ನೋಡಿದ್ರಲ್ವ. ಆಮೇಲೆ ಅದಕ್ಕೆ ಅದೇ ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ನಲ್ವ, ಬೇಕಿಂಗ್ ಸೋಡಾ ಹಾಕ್ಕೊತಿದ್ದೀನಿ. ಅಂದರೆ ಬೇಕಿಂಗ್ ಪೌಡರ್, ಬೇಕಿಂಗ್ ಪೌಡ್ರು ಎರಡು ಬುಕ್ ಮಾಡಿದ್ದೆ ನನಗೆ. ಅಂದರೆ ಕೇಕಿಗೆ ಅವೆರಡನ್ನು ಹಾಕ್ತಾರಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಹಾಗಾಗಿ ಫಸ್ಟಿಗೆ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡೆ, ಆಮೇಲೆ ಈಗ ಬೇಕಿಂಗ್ ಸೋಡಾ ಹಾಕ್ಕೊತಿದ್ದೀನಿ. ಎರಡು ಸೇಮ್ ಇದೆ ಫ್ರೆಂಡ್ಸ್, ಏನು ಡಿಫ್ರೆಂಟ್ ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ಅಳ್ಳಳ್ಳ ಒಂದು ಬೇಕಿಂಗ್ ಸೋಡಾ ಇತ್ತು, ಇನ್ನೊಂದು ಬೇಕಿಂಗ್ ಪೌಡ್ರು ಸ್ವಲ್ಪ ನೈಸ್ ಪೌಡ್ರ್ ಟೈಪ್ ಇತ್ತು. ಅವೆರಡನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಇವೆರಡು ಬೇಡ ಅಂದ್ರೆ ನಾವು ಮನೇಲಿ ಯೂಸ್ ಮಾಡ್ತೀವಲ್ವ ಪಡ್ಡುಗೆ, ಅದು ಆ ಸೋಡಾನ ಹಾಕ್ಕೊಬೋದು, ಇಲ್ಲಾಂದರೆ ಈನೋನು ಹಾಕ್ಕೊಬೋದು. ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಲ್ವ, ಅದಕ್ಕೆ ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ನಲ್ವ, ಇದನ್ನು ಹಾಕ್ಕೊತಿದ್ದೀನಿ. ಇಲ್ಲಾಂದರೆ ಈನೋ ಹಾಕ್ಕೊಬೋದು. ಇನ್ನೇನು ಅವೆಲ್ಲ ಹಾಕ್ಕೊಂಡಿದ್ನಲ್ವ ಫ್ರೆಂಡ್ಸ್, ಏನು ಹಿಟ್ಟು ಮತ್ತು ಸಕ್ಕರೆ ಅವೆಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಟ್ಟೆ. ಆಮೇಲೆ ಬಂದು ವೆನಿಲಾ ಎಸೆನ್ಸ್ ಹಾಕ್ಕೊತಿದ್ದೀನಿ. ನನಗೆ ಇದು ಎಷ್ಟು ಹಾಕ್ಕೋಬೇಕಂತ ಗೊತ್ತಾಗಲಿಲ್ಲ, ಹಿಂಗೆ ನೀನು ಹಾಕ್ಕೊತಿದ್ದೆ. ಇನ್ನದು ಬಾಕ್ಸಿಂದ ಅದು ಇರುತ್ತಲ್ವ, ಅದು ಮುಚ್ಚಳ ಬಿದ್ದುಬಿಡ್ತು. ಇನ್ನೇನು ನನಗೆ ಎಷ್ಟು ಹಾಕ್ಕೋಬೇಕಂತ ಗೊತ್ತಿಲ್ಲ, ನೋಡೋಣ ಫಸ್ಟ್ ಟೈಮ್ ಅಂತ ಹೇಳಿ ಒಂದೆರಡು ಡ್ರಾಪ್ ಹನಿ ಅಂದರೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತು ಇನ್ನೊಂದು ಟೈಮ್ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಇನ್ನೂ ಹೇಳ್ಬೇಕಂದ್ರೆ ಇದಕ್ಕೆ ಆಯಿಲ್ ಹಾಕ್ಕೋಬೇಕು. ನಾವು ಎಷ್ಟು ತಗೊಂಡಿರ್ತೀವಲ್ವ ಅದ್ರಕ್ಕೂ ತುಂಬ ಕಪ್ಪು, ಆ ಕಪ್ಪು ತುಂಬ ಸಕ್ಕರೆ ಮತ್ತು ಮೈದಾ ಅಳತೆ ತಗೊಂಡಿರ್ತೀವಲ್ವ, ಆ ಕಪ್ಪು ತುಂಬ ಹಾಕ್ಕೋಬೇಕು. ಒಂದು ಬೌಲ್ ಅಷ್ಟೇ ಸಾಕು. ನಾನು ಅದೇ ಎಣ್ಣೆ ಹಾಕ್ಕೊಂತಿದ್ದೆ, ನನಗೆ ಅಳತೆ ಗೊತ್ತಿತ್ತು. ಬಟ್ ನಾನು ಇದಕ್ಕೆ ಎಣ್ಣೆ ಹಾಕೋ ಕ್ಯಾನ್ಲಿಂದ ಒಂದು 3-4 ಸ್ಪೂನ್ ಹಾಕ್ಕೊಂಡೆ ಅಷ್ಟೇ. ನೋಡಿ, ಈ ಥರ ಕ್ರೀಮ್ ಥರ ಬರಬೇಕದು ಪೇಸ್ಟು. ನೋಡಿ, ಈ ಥರ ಕ್ರೀಮ್ ಬಂದಿದೆ. ತಳಗ ಹಿಂಗೆ ಅದು ಮಿಕ್ಸಿ ಬಟ್ಲು ಇರುತ್ತಲ್ವ, ಹಿಂಗೆ ತಳಗ ಬಿಸಾಕಿದರೆ ಅದು ಬೀಳಬಾರ್ದು, ಅದರೊಳಗೆ ಗಟ್ಟಿಯಾಗಿರಬೇಕು. ಹಂಗಿದ್ರೆ ಮಾತ್ರ ಅದು ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ಇನ್ನು ಇಲ್ಲಿ ಬಂದು ನಾನು ಓವನ್ ಇಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ಓವನ್ ಇಲ್ಲ ಅಂದರೆ ಈ ಥರ ಮಾಡ್ಬೋದು. ಈ ಥರ ದೊಡ್ಡ ಕಡಾಯಿ ಈ ಥರ ಇಲ್ಲ ಅಂದ್ರೂ ಮತ್ತು ಇದು ಕೇಕ್ ಮಾಡೋರಾಗಿದ್ದರೆ, ಇನ್ನು ಕೇಕ್ ಮಾಡ್ತಾರಲ್ವ ದೊಡ್ಡದಾಗಿ, ಆ ಥರ ಕೇಕ್ ಮಾಡೋಂಗಿದ್ರೆ ಇದು ಕುಕ್ಕರಲ್ಲಿ ಮಾಡ್ಬೋದು. ನಾನು CUP CAKE ಮಾಡ್ತಿದ್ದೀನಲ್ವ, ಸುಮ್ಮನೆ ಅದರಲ್ಲಿ ಮಾಡಲಿಲ್ಲ. ಈ ಥರ ದೊಡ್ಡದಾಗಿ ಪಾತ್ರೆ ಇರುತ್ತಲ್ವ, ಈ ಥರ ಇಟ್ಕೊಂಡು ಅದಕ್ಕೊಂದು ಗ್ಯಾಸಿನ ಹತ್ರ ಗ್ಯಾಸ್ ಹಚ್ಚುವಾಗ ಗ್ಯಾಸ್ ಒಳಗೆ ಇನ್ನೊಂದು ಬಂದಿರುತ್ತಲ್ವ, ಅದ್ರ ನಡುಕ್ಕೆ ಚಂದಪ್ಪ ಆಕಾರ, ಅದು ಆದರೂ ಇಡ್ಬೋದು. ಅದೆಲ್ಲ ಮೇಲೆ ಇಟ್ಟಿದ್ದೆ ಅಂತಂದೇಳಿ ಸಣ್ಣ ಪ್ಲೇಟ್ ಇತ್ತು, ಅದನ್ನ ಇಟ್ಟಿದ್ದೆ. ಯಾಕಂದರೆ ಡೈರೆಕ್ಟಾಗಿ ಇಡೋಂಗಾಗಿಲ್ಲ, ಯಾಕಂದರೆ ಅದು ತಳ ಇಡುತ್ತಲ್ವ, ಹಾಗಾಗಿ ಡೈರೆಕ್ಟಾಗಿ ಇಟ್ಟಿಲ್ಲ ನಾನು. ಇನ್ನು ಅದಿಟ್ಟು ಸ್ವಲ್ಪ ಕಾವಾಗೋ ಥರ ಅಂದರೆ ಸ್ವಲ್ಪ ಬೆಚ್ಚಗಾಗಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ದೆ ನಾನು, ಅದು ಸ್ವಲ್ಪ ಚೆನ್ನಾಗಿ ಬೆಚ್ಚಗಾಗಲಿ ಅಂತಂದೇಳಿ. ಇನ್ನು ಈ ಕಡೆ ಬಂದು ಕಪ್ಸ್ ಇದ್ವಲ್ಲ, ಇದು ನಮ್ಮ ಪ್ರಿಯಾಂಶಿನ ಜವಳಕ್ಕ ಯಾವಾಗ ತಗೊಂಡು ಇವು ಮನೆಯಲ್ಲೇ ನೋಡಿದೆ, ಇವು ಕಪ್ಸ್ ಇದ್ವು. ಹಾಗಾಗಿ ನಾನು ಅದು CUP CAKE ಮಾಡೋದು ಕೂಡ ನನಗೆ ಅದು ಆರ್ಡ್ರ್ ಮಾಡೋಕ್ಕೆ ಹೋಗಲಿಲ್ಲ, ಇದಿದ್ವು ಅಂತಂದೇಳಿ. ಮನೇಲಿ ನೋಡ್ತಿದ್ದೆ, ಗ್ಲಾಸಲ್ಲಿ ಕೂಡ ಮಾಡ್ತಾರೆ ಫ್ರೆಂಡ್ಸ್, ಬಟ್ ಇದಿತ್ತಲ್ವ ನನಗೆ. ಇದು ಪ್ರಿಯಾಂಶಿಂದು ಮುಡಿ ತೆಗಿತಾರಲ್ವ, ಅವಾಗ ತಗೊಂಬಂದಿದ್ವು. ಎಷ್ಟೊಂದು ಹಂಗೆ ಇದ್ವು, ಇದ್ರಲ್ಲಿ ಮಾಡಿ ನೋಡೋಣ ಅಂತಂದೇಳಿ ಬರ್ತಾವ ಇಲ್ಲ ಅಂತ ಭಯ ಭಯದಲ್ಲಿ ಮಾಡಿದೆ ಫ್ರೆಂಡ್ಸ್. ಆದ್ರೂ ಲಾಸ್ಟಲ್ಲಿ ಸಖತ್ತಾಗೇ ಬಂದು, ನಾನು ಏನು ಇದು ಮಾಡೋಕೆ ಹೋಗಿಲ್ಲ, ಸುಮ್ಮನೆ ಒಂದು ಸತಿ ಹಿಂಗೆ ಹಾಕಿದರೆ ಹಂಗೆ ಬಂದುಬಿಡ್ತು. ಇನ್ನು ಏನು ಹಚ್ತಿದ್ದೀನಿ ಅಂದರೆ ಇದಕ್ಕೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ, ಅದಕ್ಕೆಲ್ಲ ಚೆನ್ನಾಗಿ ಹಿಡಿಬೇಕಂತಂದೇಳಿ. ಅಂದರೆ ಅದಕ್ಕೆ ನಾವು ಹಾಕಿರ್ತೀವಲ್ವ, ಅದು ಕ್ರೀಮ್ ಥರ ಮಾಡ್ಕೊಂಡಿದ್ದು, ಅದು ಇದಕ್ಕೆ ಅಂಟಬಾರ್ದು ಅಂತಂದೇಳಿ ನಾನು ಚೆನ್ನಾಗಿ ಸುತ್ತಲೇ ಎಣ್ಣೆ ಹಚ್ಕೊತಿದ್ದೀನಿ. ಇನ್ನು ಎಣ್ಣೆ ಹಚ್ಕೊಂಡಾದಮೇಲೆ ಇನ್ನೂ ಸ್ವಲ್ಪ ಮೈದಾ ಇರುತ್ತಲ್ವ, ಆ ಮೈದಾನ ಇದಕ್ಕೆ ಉದುರಿಸ್ಕೋಬೇಕು. ಅಂದರೆ ಅದು ಅಂಟಲ್ಲ, ಇದು ತುಂಬ ಈಸಿಯಾಗಿ ಬರುತ್ತೆ ಕೇಕ್. ಹಾಗಾಗಿ ನಾನು ಎಣ್ಣೆ ಮತ್ತು ಮೈದಾ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆಲ್ಲ ಚೆನ್ನಾಗಿ ಹಚ್ಕೊತಿದ್ದೀನಿ. ಇನ್ನು ಮೈದಾ ಮತ್ತು ಎಣ್ಣೆ ಸವರ್ಕೊಂಡಾದಮೇಲೆ ಇನ್ನೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ವ ಮಿಕ್ಸಿ ಒಳಗೆ, ಇನ್ನೊಂದು ಟೈಮ್ ಹೇಳ್ತಿದ್ದೀನಿ ಫ್ರೆಂಡ್ಸು, ಮಿಕ್ಸಿ ಹಾಕ್ಕೊತೀವಲ್ವ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಒಂದು ಟೈಮ್ ಹಾಕಿ ನಾವು ಹಂಗೆ ಬಿಡಬಾರ್ದು, ಅದು ಅವಾಗಲೇ ಗೊತ್ತಾಗುತ್ತೆ ನಮಗೆ ಕ್ರೀಮ್ ಟೈಪ್ ಬರುತ್ತೆ. ನೋಡಿ ಇಲ್ಲಿ ಇನ್ನೊಂದು ಟೈಮ್ ತೋರಿಸ್ತಿದ್ದೀನಿ. ಈ ಥರ ಅಂದರೆ ಅದು ಬೀಳಬಾರ್ದು, ಆ ಥರ ಇದ್ದರೆ ಮಾತ್ರ ಅದು ರೆಡಿಯಾಗಿದೆ ಅಂತೇಳಿ. ಎಲ್ಲ ಕರೆಕ್ಟ್ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಮಾತ್ರ ಅದು ಕೇಕ್ ಬರುತ್ತೆ, ಇಲ್ಲಾಂದರೆ ಆಗಲ್ಲ. ಮೇಲೆ ಇದು ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೋಡ್ತಿದ್ದೀನಿ ಫ್ರೆಂಡ್ಸ್, ಏನೋ ಒಂದು ಸ್ವಲ್ಪ ಜಾಸ್ತಿ ನಾನು ನೋಡ್ತಿದ್ದೀನಿ. ಇದೆಲ್ಲ ಮಿಕ್ಸಿ ಇಟ್ಕೊಂಡಾದ್ಮೇಲೆ ಏನೋ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಬರುತ್ತೆ ಅಂದ್ಕೊಂಡಿನಿ. ಬಟ್ ನಾನು ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ ಗ್ಲಾಸಲ್ಲಿ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಲ್ವ ಸ್ವಲ್ಪ ಸ್ವಲ್ಪ, ಹಾಗಾಗಿ ಇದು ಎಷ್ಟು ಒಂದು 6 ಗ್ಲಾಸ್ ಬಿಟ್ಟು ಆಗುತ್ತೆ ಇಲ್ಲ ಅನ್ನೋಷ್ಟಿತ್ತು ಫ್ರೆಂಡ್ಸ್. ಆದರೂ ನಾನು ಒಂದು ಸ್ವಲ್ಪ ಸ್ವಲ್ಪ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಹೋಗೋಣ ಅದು ಅಂದ್ಕೊಂಡೆ. ಒಂದೊಂದು ಸ್ಪೂನ್ ಹಾಕ್ಕೊಂಡ್ರು ಕೂಡ ಅದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದ್ರೆ ಇನ್ನೂ ನಾನು ಅದ್ರ ತುಂಬ ತುಂಬ ಹಾಕಿದರೆ ಇನ್ನೂ ಕಡೆಗೆ ಬೀಳುತ್ತಿತ್ತೇನೋ ನನಗೆ ಗೊತ್ತಿಲ್ಲ. ನಾನು ಫುಲ್ ಫುಲ್ ಹಾಕೋಣ ಅಂದ್ಕೊಂಡಿದ್ದೆ, ಹೆಂಗನ ಆಗಲಿ ಅದು ನೋಡಿದೆ ಸ್ವಲ್ಪ ಮಾಡ್ಕೊಂಡಿದ್ದೆ ಅಲ್ವ ನಾನು. ಈಗ ಏನಿಲ್ಲ ಅಂದ್ರೂ ಒಂದು ಸ್ವಲ್ಪ ಬೇಕಿತ್ತಲ್ವ, ಇವಾಗ 3 ಕಪ್ 4 ಕಪ್ ಮಾಡ್ಕೊಂಡ್ರೆ ಇದಾವೆ ಪ್ರಿಯಾಂಶಿ ಅವರೆಲ್ಲ ಇದ್ದಾರೆ, ಇನ್ನು ಸಂಡೇ ಇವ್ರೂ ಇದ್ರಲ್ವ, ತಿನ್ನೋಕೆ ಆಗ್ಬೇಕೇ ಇಲ್ಲ ಅನ್ನೋಷ್ಟಿತ್ತು. ಆದರೂ ನಾನು ಒಂದೊಂದೇ ಕಪ್ ಹಾಕ್ಕೊಂಡ್ರು ಚೆನ್ನಾಗಿ ಅದು ಉಬ್ಬಿ ಬಂದಿತ್ತು. ಇನ್ನು ನಾನು ಎಲ್ಲದಕ್ಕೂ ಒಂದೊಂದೊಂದೇ ಸ್ಪೂನ್ ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕಂತ ಹಾಕ್ಕಂತ ಕರೆಕ್ಟ್ 4 ಸ್ಪೂನೇ ಆಗಿಬಿಡ್ತು ಫ್ರೆಂಡ್. ನನಗೆ ಅಂತ ನಗು ಬರ್ತಿತ್ತು, ಹೆಂಗನ ಮಾಡಿ ಇವನು ಹಾಕ್ಬಿಡೋಣ ಅಂತಂದೇಳಿ ನಾನು ಆಮೇಲೆ ಡಿಸೈಡ್ ಮಾಡಿ ಅದಕ್ಕೆ ಆದಷ್ಟು ಆದಷ್ಟು ಹಾಕಿದೆ. ಓಕೆ, ಅದು ಇನ್ನೇನು 6 ಗ್ಲಾಸಿಗೆ ಹಾಕಿದೆ ಫ್ರೆಂಡ್ಸ್, ಹಂಗೆ ಹಿಂಗೆ ಮಾಡಿ. ಇನ್ನು ಅದು ನಾವು ಹಾಕಿರ್ತೀವಲ್ವ, ಅದು ಒಂದೊಂದು ಸೈಡು ಹೋಗಿರಲ್ಲ ಅಂತೆ, ಅಂದರೆ ಗ್ಯಾಪ್ ಥರ ಆಗಿಬಿಡುತ್ತೆ. ನಾನು ಅಲ್ಲಿಗಾದ್ರೂ ಚೆನ್ನಾಗಿ ಇದು ಕುಟ್ಟಿದ್ದೀನಿ, ಆದರೂ ನಾನು ತೆಗಿಯುವಾಗ ನೋಡಿ ಸವನಾಗಿ ಬಂದಿಲ್ಲ, ಒಂದು ತಟ್ಟಿಗೆ ತೆಗ್ಗು ಥರ ಇತ್ತು. ಅಂದರೆ ಅದು ಸಮನಾಗಿ ಹಿಂಗೆ ಕುಟ್ಟಿದರೆ ಅದು ಕ್ರೀಮ್ ಥರ ಇರುತ್ತಲ್ವ, ಸಮನಾಗಿ ತಳಗೆ ಹೋಗುತ್ತಂತೆ. ಇಲ್ಲಾಂದರೆ ಅದು ಬಬಲ್ಸ್ ಥರ ಇದ್ದು ಅಲ್ಲಿ ಅದು ಕ್ರೀಮ್ ಹೋಗಿರಲ್ಲ ಅಂತಾರೆ. ಕುಟ್ಟಬೇಕಿತ್ತಂದರೆ ನಾನು ಕುಟ್ಟಿದ್ದೆ. ಇನ್ನು ಸ್ವಲ್ಪ ಲಾಸ್ಟಲ್ಲಿ ಇನ್ನೂ ಆಮೇಲೆ ತೋರಿಸ್ತೀನಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಅದು ಕುಟ್ಟಬೇಕು. ಕುಟ್ಟಾದಮೇಲೆ ಇನ್ನು ನಾನು ಅದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಇಟ್ಟಿದ್ನಲ್ವ, ಹೈ ಫ್ಲೇಮಲ್ಲಿಟ್ಟು ಅದೆಲ್ಲ ಸ್ವಲ್ಪ ಕಾವು ಬರಬೇಕು. ಆ ಥರ ಇಟ್ಟಾದಮೇಲೆ ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಡಬೇಕು. ಇಟ್ಟು ನಾನು 6 ಗ್ಲಾಸ್ ಇಟ್ಟೆ. 6 ಗ್ಲಾಸ್ ಇಟ್ಟಾದಮೇಲೆ ಇದು ಏನು ಗಾಳಿ ಹೋಗ್ಲಾರ್ದಂಗೆ ಏನಾದರೂ ಇದಕ್ಕೆ ಇವಾಗ ಪ್ಲೇಟ್ ಹಂಗೆ ಮುಚ್ಚಿದರೆ ಸ್ವಲ್ಪ ಗಾಳಿ ಹೋಗುತ್ತೆ. ಹಾಗಾಗಿ ನಾನು ಇದು ಏನು ಮಾಡಿದೆ ಅಂದರೆ ಈ ಥರ ರೊಟ್ಟಿ ಹಂಗೆ ಕಲ್ಸ್ಕೊತೀವಲ್ವ, ಈ ಥರ ಅದಕ್ಕೆ ಹಾಕಿ ಮೇಲೆ ಒಜ್ಜೆ ಯಾವುದಾದ್ರೂ ಇದ್ದರೆ ಹಾಕ್ಬೋದು. ನಾನು ನೋಡಿದೆ ನೋಡಿದೆ ಏನು ಸಿಗಲಿಲ್ಲ. ಆಮೇಲೆ ಚಪಾತಿ ಮಾಡೋ ಮಣೆ ಇರುತ್ತಲ್ವ, ಆ ಮಣೆ ಇಟ್ಟೆ. ಇಟ್ಟು ಒಂದು 10-15 ನಿಮಿಷ ಆದಮೇಲೆ ಓಪನ್ ಮಾಡಬೇಕು. ಒಂದು ಅರ್ಧ ತಾಸು ಆದ್ರೂ ನಡೆಯುತ್ತೆ.
ಇನ್ನು ನಾನು ಇಟ್ಟು ಒಂದು 15 ನಿಮಿಷ ಆಯಿತು, ನೋಡೋಣ ಅಂತಂದೇಳಿ ನಾನು ಓಪನ್ ಮಾಡ್ತಿದ್ದೆ. ಇನ್ನು ಓಪನ್ ಮಾಡ್ತಿದ್ದೆ, ಆಗಿದೆ ಇಲ್ಲ ನೋಡಿ. ಅದನ್ನ ಮೇಲೇ ಕಾಣ್ಬಿಡ್ತು ನನಗೆ ಅದು ಓಪನ್ ಮಾಡುವಾಗನೇ. ಇನ್ನು ಸ್ವಲ್ಪ ಸ್ವಲ್ಪ ಇದೆ, ಉಬ್ಬಿ ಉಬ್ಬಿ ಬಂದ ತಕ್ಷಣ ಆಗಿದೆ ಅಂದ್ಕೊಂಡೆ ನಾನು. ಇನ್ನು ಎಲ್ಲ ನೋಡ್ತಾರಲ್ವ ಈ ಥರ ಒತ್ತಿ ಅದು ಆಗಿದೆ ಇಲ್ವಾ ಅಂತ ನೋಡಿ, ನನಗೆ ಅದಕ್ಕೂ ಅದು ಕಾಣಿಸುತ್ತೆ ಇನ್ನು ಆಗಿಲ್ಲ ಅನಿಸುತ್ತೆ, ಆಗಿಲ್ಲ ಅಂತೇಳಿ. ಅದಕ್ಕೆ ಹಾಗಾಗಿ ನಾನು ಮತ್ತೆ ಇನ್ನೊಂದು ಟೈಮ್ ಮುಚ್ಚಿಬಿಟ್ಟೆ. ಮುಚ್ಚಿ ಇನ್ನೊಂದು 15 ನಿಮಿಷಕ್ಕೆ ನೋಡಿದ್ದೆ, ಇನ್ನೊಂದು 15 ನಿಮಿಷ ಬಿಡೋಣ ಅಂತಂದೇಳಿ ಆಮೇಲೆ ಮತ್ತೆ ನೋಡಿದೆ. ಈಗ ಮತ್ತೆ ಓಪನ್ ಮಾಡ್ತಿದ್ದೀನಿ. ಆವಾಗ ಆಗಿತ್ತು ಅದು. ಫಸ್ಟಿಗೆ ಅವಾಗಲೇ ನೋಡಿದ್ನಲ್ವ, ಅವಾಗ ಆಗಿದ್ದಿಲ್ಲ. ಅದು ಮೇಲೇ ಅವೆಲ್ಲ ನನಗೆ ಕಾಣಿಸಿತ್ತು ಅದು ಆಗಿಲ್ಲ ಅಂತೇಳಿ. ನಾನು ಇನ್ನೇನು ಕಡ್ಡಿ ಆ ಥರ ಎಲ್ಲ ಇಟ್ಟು ನೋಡ್ತಾರಲ್ವ, ಆ ಥರ ಏನು ನೋಡೋಕೆ ಹೋಗಲಿಲ್ಲ. ಆಗಿಲ್ಲ ಅಂತ ನನಗೆ ಕನ್ಫರ್ಮ್ ಆಯ್ತಲ್ಲ ಅಂತಂದೇಳಿ. ಆಮೇಲೆ ಇನ್ನೊಂದು 15 ನಿಮಿಷ ಬಿಟ್ಟು ನೋಡೋಣ ಅಂತಂದೇಳಿ ಮತ್ತು ನಾನು ಅದೇ ಥರನೇ ಫುಲ್ಲು ಗಟ್ಟಿ ಮುಚ್ಚಿ ಮತ್ತೆ ಚಪಾತಿ ಮಾಡೋದಿಟ್ಟು ನೋಡಿ ಬಿಟ್ಬಿಟ್ಟಿದ್ದೆ. ಆಮೇಲೆ ಇನ್ನೂ 15 ನಿಮಿಷ ಬಿಟ್ಟು ನೋಡ್ತೀನಿ, ನೋಡಿ ಯಾವ ಥರ ಉಬ್ಬಿ ಬಂದಿದೆ. ಫುಲ್ ಖುಷಿ, ಅಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅದು ಉಬ್ಬಿ ಬಂದಿದ್ದು. ಆವಾಗ ಅಂದ್ಕೊಂಡೆ, ಏ ಗ್ಲಾಸಲ್ಲೇ ನಾನು ಏನೇನೋ ತುಂಬ ತುಂಬ ಹಾಕಿದ್ರೆ ಇನ್ನೂ ಅಲ್ಲಿ ಹೊರಗಡೆ ಎಲ್ಲ ಉಕ್ಕಿ ಬರ್ತಿತ್ತೇನೋ ಅಂತ. ಅಂದರೆ ನಾನು ತುಂಬ ತುಂಬ ಹಾಕ್ಬೇಕೇನೋ ಅಂದ್ಕೊಂಡಿದ್ದೆ. ಇಲ್ಲ ಫ್ರೆಂಡ್ಸ್, ತುಂಬ ತುಂಬ ಹಾಕ್ಬೇಡಿ. ನಾನು ತುಂಬ ತುಂಬ ಹಾಕಿದ್ರೆ ಮಾತ್ರ ಪಕ್ಕ ಅದು ಕೇಕಲ್ಲ, ಅದೆಲ್ಲ ಒಂಥರ ತತ್ತಿ ದೋಸೆ ಆದಂಗೆ ಆಗ್ತಿತ್ತು ಅಂದ್ಕೊಂಬಿಟ್ಟೆ. ಹಾಫ್ ಹಾಫ್ ಹಾಕಿದ್ದಕ್ಕೆ ಈ ಥರ ನೋಡಿ ಯಾವ ಥರ ಉಬ್ಬಿ ಬಂದಿದೆ. ಇನ್ನು ನಾನು ಕಡ್ಡಿ ನೋಡ್ತಿದ್ದೆ. ಇನ್ನು ನಾನು ಚೌಟು ತಗೊಂಡು ನೋಡೋಣ ಅಂದೆ, ಇನ್ನು ಅಷ್ಟು ಅಗಲ ಆಗಿಬಿಡುತ್ತೆ ಬೇಡ ಅಂತಂದೇಳಿ. ಮತ್ತು ನಾನು ತಿನ್ನೋಕ್ಕಾದ್ರೂ ಸ್ವಲ್ಪ ಬೇಕಲ್ವ, ಹಾಗಾಗಿ ಮನೆಯಲ್ಲೇ ಒಂದು ಕಡ್ಡಿ ತಗೊಂಡು ಅದು ಚೆನ್ನಾಗಿ ತೊಳ್ಕೊಂಡು ಆದಮೇಲೆ ನೋಡಿದೆ. ಅಂದರೆ ಅದಕ್ಕೆ ಅಂಟಬೇಕು, ಅಂಟಿದ್ರೆ ಅದಿನ್ನೂ ಆಗಿಲ್ಲ ಅಂತ ಅರ್ಥ. ಅದು ನೋಡಿದೆ ಅಂಟಿಲ್ಲ, ನಾನೆಲ್ಲ ಚೆಕ್ ಮಾಡ್ಕೊಂಡು ಬಂದೆ, ಅಂಟಿಲ್ಲ, ಆಗಿದೆ ಅಂತ ನನಗೆ ಗೊತ್ತಾಯಿತು. ಬಟ್ ಅದು ಉಬ್ಬಿ ಬಂದಿದ್ದು ನೋಡಿ ತುಂಬ ಖುಷಿ ಆಯ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿದ್ದೀನಲ್ವ, ಚೆನ್ನಾಗೇ ಬಂತು. ಆಮೇಲೆ ನೋಡೋಣ ತಡಿ ಇನ್ನೊಂದು ಟೈಮು ಅದು ಕಡ್ಡಿಗೇನು ಹತ್ತಿಲ್ಲೇನೋ ಅಂತಂದೇಳಿ ಮತ್ತು ಸ್ಪೂನ್ ತಗೊಂಡು ನೋಡಿದೆ, ಅದೇನು ಹತ್ತಿದ್ದಿಲ್ಲ, ರೆಡಿ ಆಗಿದೆ ಅಂತ ನನಗೆ ಗೊತ್ತಾಯಿತು. ಇನ್ನು ಅದು ತಗೊಳ್ಳೋಣ ಅಂತಂದೇಳಿ ಸುಡು ಸುಡು ಇತ್ತಲ್ಲ, ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಟು ತಕ್ಕೊಂಡೆ. ಇನ್ನು ನೋಡಿ ನಾನು ಇಷ್ಟೇ ಹಿಂಗೆ ಮಾಡ್ಕೊಂಡು ಹಿಂಗೆ ಹಾಕ್ಕೊತೀನಿ, ಎಷ್ಟು ಈಸಿಯಾಗಿ ಬರ್ತಿದೆ. ನನಗೆ ತುಂಬ ಖುಷಿ ಆಯ್ತು ಅದು ಬರೋದು ನೋಡಿ. ನೋಡಿ ಹಾಕ್ಕೊಂಡೆ. ನೋಡಿ ಆವಾಗಲೇ ಹೇಳಿದ್ನಲ್ವ ನಾನು ಚೆನ್ನಾಗಿ ಹೊಡ್ಕೊಂಡಿದ್ದೀನಿ, ಅಂದರೆ ಆ ಶೇಪ್ ಬರಲಿಲ್ಲ ಅಂದರೆ ನೋಡಿ ಅದು ಒಂಥರ ಕ್ರಾಸ್ ಬಂದಿದೆ. ಚೆನ್ನಾಗಿ ಬೇಷ್ ತಳಗೊಬ್ಬ ಅದು ಗ್ಲಾಸ್ ಆಗಲಿ ಏನಾಗಲಿ ಚೆನ್ನಾಗಿ ಹೊಡ್ಕೊಂಡ್ರೆ ಮಾತ್ರ ಬೇಷ್ ಒಂದು ಶೇಪ್ ಬರುತ್ತೆ. ನಾನು ಹೊಡ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ಅಲ್ಲಲ್ಲಲ್ಲೆಲ್ಲ ಒಂಥರ ಒಂದು ಸ್ವಲ್ಪ ತೆಗ್ಗು ಆ ಥರ ಆಗಿತ್ತು. ಏನು ಅಂದರೆ ಮನೆಗೆ ತಿನ್ನೋಕ್ಕಲ್ಲ ಏನು ಅನ್ಸುತ್ತೆ, ಆದ್ರೆ ಫಸ್ಟ್ ಟೈಮ್ ಮಾಡಿದ್ದೀನಲ್ವ, ನನಗೆ ಒಂಥರ ಸ್ವಲ್ಪ ಖುಷಿ ಆಯಿತು. ನೋಡೋಕೆ ಮಾತ್ರ ಸಖತ್ತಾಗಿತ್ತಲ್ಲ. ಬಟ್ ಇದು ಫಸ್ಟ್ ಟೈಮ್ ಮಾಡಿದ್ದೀನಿ. ಇನ್ನೂ ಕೊಕ್ಕೋ ಪೌಡ್ರ್ ಕೂಡ ತರಿಸಿದ್ದೆ ಫ್ರೆಂಡ್ಸ್, ಆದರೆ ಫಸ್ಟ್ ಟೈಮ್ ಎದಕ್ಕೆ ಅವೆಲ್ಲ ಹಾಕಿ ಮಾಡೋದು ಅಂತಂದೇಳಿ ಸುಮ್ಮನೆ ಸಿಂಪಲ್ ಮಾಡೋಣ. ಇನ್ನು ಟೂಟಿ ಫ್ರೂಟಿ ಅಂತಾರಲ್ವ, ಅದನ್ನು ಹಾಕ್ಬೋದಿತ್ತು. ಮತ್ತು ಗೋಡಂಬಿ ದ್ರಾಕ್ಷಿ ನಮಗೆ ತಿನ್ನೋಕೆ ಏನಾದರೂ ಹಾಕ್ಬೋದಿತ್ತು. ಬಟ್ ನನಗೆ ಫಸ್ಟಿಗೆ ನೋಡೋಣ, ಬಂದರೆ ಮಾತ್ರ ನೆಕ್ಸ್ಟ್ ಟೈಮ್ ಏನಾದರೂ ಮಾಡೋಣ ಅಂತಂದೇಳಿ ಟ್ರೈ ಮಾಡಿದ್ದೆ. ಬಟ್ ಚೆನ್ನಾಗೇ ಬಂದಿತ್ತು ಫ್ರೆಂಡ್ಸ್, ನನಗೆ ಸ್ವಲ್ಪ ಖುಷಿನೇ ಆಯಿತು. ಇಷ್ಟೇ ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಬೋದು.
CUP CAKE ಆಗಲಿ, ಇನ್ನೊಂದು ಕೇಕ್ ಅದಕ್ಕೆ ದೊಡ್ಡ ಕೇಕ್ ಏನು ಬರ್ತಡೇಗೆಲ್ಲ ಕಟ್ ಮಾಡ್ತಾರಲ್ವ, ಆ ಥರನೂ ಒಂದು ಟೈಮ್ ಟ್ರೈ ಮಾಡಿ ನೋಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ ನೋಡಿ. ಕೇಕ್ ಮಾಡೋದೇನು ದೊಡ್ಡ ಈಸಿ ಏನಲ್ಲ, ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡ್ಬೋದು ತಿಂತಾವ ಅಂತ ಹೇಳಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇದು ಸೋಮವಾರದ ಲಾಗ್ ಆಗಿರುತ್ತೆ. ಇನ್ನು ಸೋಮವಾರ ಬಂದು ನಾನು ಪಲಾವು ಮತ್ತು ಇನ್ನು ದೋಸೆ ಹಾಕಿದ್ನಲ್ವ ಸಂಡೇ ದಿವಸ, ಅದನ್ನು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದರಲ್ಲಿಂದನೇ ಪಡ್ಡು ಮಾಡಿಬಿಡೋಣ ಅಂತಂದೇಳಿ ಪಡ್ಡು ಇಟ್ಟಿದ್ದೆ. ಇನ್ನು ಚಟ್ನಿಗೂ ಹುರಿತಿದ್ದೆ. ಇನ್ನು ನಾವು ಸಂಡೇ ಇತ್ತಲ್ವ, ಅವಾಗ ನಾವು ಏನು ಸಂತೆ ಮಾಡ್ತೀವಲ್ವ, ಅದನ್ನು ಮಾಡಿದ್ದಿಲ್ಲ. ಅಂದರೆ ಸಂಡೇ ಇತ್ತಲ್ಲ ಫ್ರೆಂಡ್ಸ್ ನಿನ್ನೆ, ಅವಾಗೂ ನಾನು ಇದು ಮಾಡಿದ್ದಿಲ್ಲ, ಇನ್ನು ಸಂತೆ ತಗೊಂಬಂದಿದ್ದಿಲ್ಲ ಇವರು. ಯಾಕಂದರೆ ಊರಿಗೆ ಹೋಗೋದಿತ್ತು. ಎಲ್ಲಿಗೆ ಹೋಗ್ತಿದ್ದೀನಿ ಅಂತಂದೇಳಿ ಮುಂದೆ ಕೇಳ್ತೀನಿ. ಹಾಗಾಗಿ ನಾವು ಸಂತೆನೂ ಮಾಡಿದ್ದಿಲ್ಲ. ಇನ್ನು ಹಿಟ್ಟನ್ನು ಉಳಿದಿತ್ತಲ್ವ ಸೋಮವಾರ, ಇನ್ನು ರೊಟ್ಟಿನ ಹಾಕ್ತಿದ್ದಿಲ್ಲ, ಆದ್ರೂ ನಾವು ಸಂತೆ ಮಾಡಿದರೆ ಇನ್ನು ಊರಿಗೆ ಹೋಗೋದಿತ್ತಲ್ವ, ಆಗಾದರೂ ಆಗ ಕೂಡ ವೇಸ್ಟ್ ಆಗುತ್ತೆ ಸುಮ್ಮನೆ ಯಾಕಂತಂದೇಳಿ ನಾನು ಮಾಡಿದ್ದಿಲ್ಲ. ಇನ್ನು ಪಲಾವ್ ಮಾಡ್ತಿದ್ದೆ. ಇನ್ನು ನಿಂಬೆಹಣ್ಣು ತಗೊಂಡಿದ್ನೆ ಅಲ್ವ ಹೋಳಿಗೆ ಹಾಕಕ್ಕಂತೇಳಿ ಪಲಾವ್ ಮಾಡೋಕ್ಕೆ ಅದೆಲ್ಲ ಏನೇನು ಹಾಕ್ತಾರೆ ಅದೆಲ್ಲ ಹಾಕಿದ್ದೆ. ಅಲ್ಲ ಈರುಳ್ಳಿ ಬೆನ್ಸ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಪಲಾವ್ ಎಲೆ, ಪುದೀನ ಅದೆಲ್ಲ ಹಾಕ್ಕೊಂಡಿದ್ದೆ. ಇನ್ನು ಅನ್ನ ಆ ನೀರೆಲ್ಲ ಕಾದಾದ್ಮೇಲೆ ಅಕ್ಕಿ ಹಾಕ್ಕೊಂಡೆ. ಇನ್ನು ಅಕ್ಕಿ ಹಾಕ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾನು ನಿಂಬೆಹಣ್ಣು ಹಾಕ್ಕೊತೀನಿ, ಯಾಕಂದರೆ ಪಲಾವ್ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನಾನು ಮಾಡ್ತಿದ್ದೆ. ಇನ್ನು ನಾನು ಏನು ಚಟ್ನಿ ಜೊತೆ ಅನ್ನ ಮಾಡ್ಬೋದಿತ್ತು, ಬಟ್ ನಾನು ಸ್ವಲ್ಪ ಊರಿಗೆ ಹೋಗೋದಿತ್ತು ನಾಳೆ ಹಂಗೆ. ಯಾಕಂದರೆ ಇನ್ನೇನು ನಾಳೆ ನಮ್ಮ ಆ್ಯನಿವರ್ಸರಿನೇ ಇತ್ತು. ಹಾಗಾಗಿ ಅದೇ ಫ್ರೆಂಡ್ಸ್, ಇನ್ನೇನು ಮಂಗಳವಾರ ಜನವರಿ 15ಕ್ಕೆ ಇದೂ ಇದೆ ಅಲ್ವಾ, ಗವಿಸಿದ್ದೇಶ್ವರ ಮಠದ ಜಾತ್ರೆ ಇದೆ ಅಲ್ವಾ, ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿ ಬಂದು ನಮ್ಮ ಅಕ್ಕವ್ರಿದ್ದಾರೆ, ಹಾಗಾಗಿ ಅವರೂ ಕರೆದಿದ್ರು, ಅಲ್ಲಿಗೆ ಹೋಗಬೇಕಿತ್ತು. ಅವಾಗ ಯಾವಾಗೋ ಚಿಕ್ಕವಳಿದ್ದೆ ನಾನು, ಅವಾಗ ಹೋಗಿದ್ದು. ಮತ್ತು ಡೀಸೆಂಟಾಗಿ ಒಂದು 4 ವರ್ಷದ ಕೆಳಗೆ ಹೋಗಿದ್ದು, ಅಲ್ಲಿಗೆ ಹೋಗೇ ಇಲ್ಲ. ಆಮೇಲೆ ನಾನು ಅಂದರೆ ಮಠಕ್ಕೆ ಹೋಗಿ ಮೊನ್ನೆ ಇನ್ನೂ ಡೀಸೆಂಟಾಗಿ ಹೋಗಿ ಬಂದೀವಿ, ಬಟ್ ಜಾತ್ರೆ ಹೋಗಿದ್ದಿಲ್ವ, ಹಾಗಾಗಿ ಅವರೂ ಕರೆದಿದ್ರು. ಇನ್ನು ಜಾತ್ರೆಗೆ ಹೋಗೋದಿತ್ತಲ್ವ, ಹಾಗಾಗಿ ಸುಮ್ಮನೆ ತರಕಾರಿನೂ ವೇಸ್ಟ್ ಆಗುತ್ತೆ ಅಂತೇಳಿ ತರಕಾರಿ ತಗೊಂಬಂದಿದ್ದಿಲ್ಲ. ಇನ್ನು ಇವ್ರೂ ಬರಲ್ಲ ಅಂತ ಹೇಳಿದ್ರು ಜಾತ್ರೆಗೆ, ಯಾಕಂದರೆ ಡ್ಯೂಟಿ ರಜೆ ಇಲ್ಲ, ಹಾಗಾಗಿ ನಾನು ಬರಲ್ಲ ಅಂತೇಳಿ. ಖಾಲಿ ಟೈಮ್ನಾಗ ಇವ್ರು ರಜೆ ಮಾಡ್ತಾರೆ, ಹಿಂಗೆ ಏನೇನು ಹೋಗೋದಿದ್ದಾಗ ರಜೆ ಕೊಡಲ್ಲ ಅಂತ ಹೇಳ್ತಾರೆ. ಖಾಲಿ ಟೈಮ್ನಾಗ ಏನು ರಜೆ ಮಾಡಲ್ಲ ಇವರು, ಅವ್ರಿಗೆ ಆರಾಮಿಲ್ಲ ಅಂದಾಗ. ಮತ್ತು ಇನ್ನು ಮೊನ್ನೆ ಪ್ರಿಯಾಂಶ್ ಕೂಡ ಅಳ್ತಿದ್ದಾನಂತ ಹೋಗಿ ಅವ್ರು ವಾಪಸ್ ಬಂದರು, ಬಸ್ಸು ಇಲ್ಲ ಅಂತೇಳಿ ಆವಾಗ ರಜೆ ಮಾಡಿದ್ರಲ್ವ, ಹಾಗಾಗಿ ಇವ್ರು ಬರಲ್ಲ ಅಂತ ಹೇಳಿದ್ರು. ಅಲ್ಲಿಗಾಗಿ ನೀವೇನಂತ ಅನ್ಕೋರಿ ತರಕಾರಿ ಅಂದರೆ ನಾನೇನು ಮಾಡ್ಕೊತೀನಿ ಬೇಡ ಅಂತೇಳಿ ಟಮಾಟೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೇ ತಗೊಂಬಂದಿದ್ರು ಇವರು ತಮಗೆ ಬೇಕಾಗಿದ್ದು. ಇನ್ನು ನಾನಿದ್ದರೆ ರೊಟ್ಟಿ ಗಿಟ್ಟಿ ಹಾಕ್ತೀರಂತ ತರಕಾರಿ ತರದಿತ್ತಲ್ವ, ಹಾಗಾಗಿ ಅವರೇ ಹೋಗಿ ಏನು ಬೇಕಷ್ಟೇ ತರಕಾರಿ ತಗೊಂಬಂದಿದ್ರು. ಇನ್ನು ನಾನು ಮಂಗಳವಾರ ಹೋಗೋದಿತ್ತು ಊರಿಗೆ, ಹಾಗಾಗಿ ಸೋಮವಾರ ದಿವಸ ನಾನು ಸಿಂಪಲ್ಲಾಗಿ ಮನೆ ಪೂಜೆನೇ, ಹುಣ್ಣಿಮೆನೇ ಇತ್ತಲ್ಲ ಫ್ರೆಂಡ್ಸ್, ಇನ್ನು ಅವರೂ ಪೂಜೆ ಮಾಡ್ತಿದ್ರು. ಸಿಂಪಲ್ಲಾಗಿ ನಾನು ಚಟ್ನಿ ಮತ್ತು ಪಲಾವ್ ಮಾಡಿಕೊಂಡೆ. ಇನ್ನು ಸೋಮವಾರ ಒಂದು ಹುಣ್ಣಿಮೆ ಒಂದು, ಇನ್ನು ಅವ್ರಿಗೆ ಬಂಡೆ ಒರೆಸ್ಕೊಟ್ಟು ನಾನು ಅಡುಗೆ ಮಾಡಿ ಬರ್ತಡೆಗೆಲ್ಲ ಅವ್ರು ಪೂಜೆನೂ ಮಾಡ್ತಿದ್ರು. ಈ ಕಡೆ ನಾನು ಪಲಾವ್ ಮಾಡಿಬಿಟ್ರೆ ಬಾಕ್ಸಿಗೆ ಕಟ್ಕೊಂಡು ಹೋಗೋದು ಇರುತ್ತೆ ಅಂತಂದೇಳಿ ಆ ಕಡೆ ಅದನ್ನು ಹುರ್ಕೊತಿದ್ದೆ, ಈ ಕಡೆ ಇದನ್ನು ಮಾಡ್ಕೊತಿದ್ದೆ. ಪಲಾವ್ ಮಾತ್ರ ಏನು ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್ ನಿಜವಲ್ಲ. ಇನ್ನು ಇವರು ಪೂಜೆನೂ ಮಾಡ್ತಿದ್ರು. ಇನ್ನು ಪೂಜೆ ಆಯಿತು, ಅಡುಗೆ ಆಯಿತಾ ನಿನ್ನಂತ ಕೇಳ್ತಿದ್ರು. ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳಂತಡಿ ಅಂತೇಳಿ ಇವ್ರದ್ದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಅವ್ರ ಪೂಜೆ ಆಗಿತ್ತು. ಇನ್ನು ನನ್ನ ಪಲಾವು ಇನ್ನೂ ಸ್ವಲ್ಪ ಎಲ್ಲ ಆಗಿತ್ತು. ಅದೇನು ಅಳ್ಬಿಡ್ತಾರಲ್ವ, ಆ ಥರ ಅಳ್ಬಿಟ್ಟಿದ್ದೆ. ಇನ್ನು ಆ ಕಡೆ ಚಟ್ನಿಗೆ ಮಿಕ್ಸಿ ಹಾಕ್ಕೊಂಬರಕ್ಕೆ ಅಂತಂದೇಳಿ ಅದನ್ನು ತಗೊಂಡು ಪಡ್ಡು ಹಾಕೋಕ್ಕೂ ಎಂತೆ ಫ್ರೆಂಡ್ಸ್, ಹಿಂಗೆ ಗಡಿಬಿಡಿ ಗಡಿಬಿಡಿ ಇರುತ್ತೆ ಒಂದೊಂದು ಟೈಮ್ ನೋಡಿದರೆ. ಅಂದರೆ ಈ ಥರ ಹುಣ್ಣಿಮೆ ಹಂಗೆ ಏನಾರು ಬಂದರೆ ಮತ್ತು ಬಂಡಿ ಒರೆಸ್ಕೊಟ್ಟು ದೇವ್ರ ಸಾಮಾನು ತಿಕ್ಕೊಂಬಂದು ಕೊಡ್ತಾರೆ, ಎಲ್ಲ ಲೇಟ್ ಆಗುತ್ತೆ. ಇವ್ರದ್ದು ಪೂಜೆ ಆಯಿತು. ಓಕೆ ಫ್ರೆಂಡ್ಸ್, ಇನ್ನು ಪಡ್ಡು ಹಾಕ್ತಿದ್ದೆ. ಇನ್ನು ಪಡ್ಡು ಬಂದು ಸ್ವಲ್ಪ ಜಾಸ್ತಿನೇ ನೆನಿಬೇಕು, ಯಾಕಂದರೆ ನೆಂದಂಗೆಲ್ಲ ಚೆನ್ನಾಗಿ ಅದು ಉರುಳು ಹಿಟ್ಟು ಬಂದರೆ ಚೆನ್ನಾಗಿ ಬರುತ್ತೆ ಪಡ್ಡು. ಹಾಗಾಗಿ ಹಾಕಿದ ದಿವಸ ದೋಸೆ ಹಾಕಿದ್ನಲ್ವ ನೆಕ್ಸ್ಟ್ ಡೇ, ಇನ್ನೇನು ಪಡ್ಡು ಮಾತ್ರ ಸಖತ್ ಬರ್ತಿದ್ವು. ಅಂದರೆ ಹಿಟ್ಟು ಮಾತ್ರ ಸ್ವಲ್ಪ ಇತ್ತು, ಅಲ್ಲಿಗೆ ಇಬ್ಬರಿಗೆ ಅಂದರೆ ಸರಿಯಾಗುತ್ತೆ ಫ್ರೆಂಡ್ಸ್. ಅಂದರೆ ಏನಾರು ಮಾಡಿದರೆ ಇಲ್ಲಿ ಮನೆ ಹತ್ರ ಹಂಗೆ ಕೊಡ್ತೀರಲ್ವ, ಹಂಗೇನು ನಾನು ಕೊಡೋಕೆ ಹೋಗಲಿಲ್ಲ, ಯಾಕಂದರೆ ಹಿಟ್ಟನ್ನು ಸ್ವಲ್ಪ ಇತ್ತು, ನಮಗೆ ಸರಿ ಆಗ್ತಿತ್ತು. ಪಡ್ಡುನು ಸ್ವಲ್ಪ ಆಗಿದ್ವು. ಅಂದರೆ ಇಬ್ಬರಿಗೆ ಒಂದೊಂದು ಡಬ್ಬಿ, ಇನ್ನು ಲಾಸ್ಟ್ 3 ಡಬ್ಬಿನ ಅಷ್ಟೇ ಆಗಿತ್ತು, ಸರಿಯಾಗಿತ್ತು. ಇನ್ನು ಬಾಕ್ಸಿಗೆ ಊಟ ಪಲಾವ್ ಮಾಡಿದ್ನಲ್ವ. ಇನ್ನು ನಾನು ಗವಿಸಿದ್ದೇಶ್ವರ ಮಠಕ್ಕೆ ಇದಕ್ಕೆ ಹೋಗ್ತೀನಲ್ವ ಜಾತ್ರೆಗೆ, ಅಲ್ಲಿ ಯಾರಿದ್ದಾರೆ ಅಂದರೆ ನಮ್ಮ ಇಬ್ಬರು ಅಕ್ಕನವರೇ ಇದ್ದಾರೆ. ಇಬ್ಬರು ಅಕ್ಕೋರು ಅಂದರೆ ನಮ್ಮ ಸೋದರ ಮಾವ ಇರ್ತಾರಲ್ವ, ಅವರು ಹೆಂಡ್ತಿ ತವ್ರ ಮನೆ ಅಂತಾನೆ, ಅವ್ರು ಅಲ್ಲೇ ಇದ್ದಾರೆ. ಇನ್ನು ಅವರು ಕರೆದಿದ್ರು. ಇನ್ನು ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡಪ್ಪನ ಮಗಳಾದ್ರೆ ಅವರು ಇದ್ದರು. ಇನ್ನು ಅವರು ಕರೆದಿದ್ದಿಲ್ಲ ಏನು, ಬಟ್ ಅವರೇ ಮಾಡಿಲ್ಲ. ನಮ್ಮ ಅಕ್ಕವ್ರು ಇನ್ನು ಎರಡನೇ ಅಕ್ಕ ಅನ್ನಲ್ವ, ಅವ್ರು ಮಾಡಿಲ್ಲ. ಯಾಕಂದರೆ ಅವರು ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಅಕ್ಕ. ಹಾಗಾಗಿ ಅವ್ರಿಗೆ ಏನು ಜಾತ್ರೆದು ಡ್ಯೂಟಿ ಹಾಕಿದ್ರು. ಅವ್ರೂ ಪಾಪ ಅವರೇ ಮನೇಲಿ ಮಾಡಿಲ್ಲ. ಇನ್ನು ನಾವು ಜಾತ್ರೆಲಿ ಕಂಡಿದ್ರು ಅವ್ರದ್ದು ಅಷ್ಟು ಅಲ್ಲೇ ಸ್ವಲ್ಪ ಮಾತಾಡಿದ್ವಿ. ಇನ್ನು ಅಲ್ಲಿಬ್ಬರು ಇದ್ರಲ್ವ, ಅವ್ರ ಮನೆಗೆ ಹೋಗ್ಬೇಕು, ಜಾತ್ರೆಗೆ ಹೋಗಿದ್ವಿ. ಅಂದರೆ ನಮ್ಮ ಮಾಮವರು ಹೆಂಡ್ತಿಯವ್ರ ಮನೆಗೆ, ಅವ್ರ ಮನೆ ಜಾತ್ರೆಗೆ ಹೋಗಿದ್ವಿ. ಇನ್ನು ಅಕ್ಕ, ಇನ್ನೊಬ್ಬ ಅಕ್ಕ ಅಂದ್ನಲ್ವ, ಅವ್ರ ಜಾತ್ರೆಗೆ ಕಂಡಿದ್ರು. ಇನ್ನು ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಅಪ್ಲೋಡ್ ಅದೇ ಹೇಳಿದ ಅಪ್ಲೋಡ್ ಕೊಡಬೇಕು. ಇನ್ನು ನಂದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಏನಂದರೆ ಮಾತಾಡಿದ್ದೀನಿ ಅವೆಲ್ಲ ಆಲ್ರೆಡಿ, ಆದ್ರೂ ಈಗ ಹೇಳ್ತಿದ್ದೀನಿ. ಏನಪ್ಪ ಅಂದರೆ ನಾನು ಏನು 5 GB ಅಲ್ಲ ಫ್ರೆಂಡ್ಸ್, ಇದು 5 GB ಅಂದರೆ ಅನ್ಲಿಮಿಟೆಡ್ ಇದು ಹಾಕ್ಸ್ತಿದ್ವಿ ಕರೆನ್ಸಿ ಇದಕ್ಕೆ ನೆಟ್ಟು. ನಾನೇನು ಮಾಡಿಬಿಟ್ಟಿನಿ, TV ಇದೆ ಅಲ್ವಾ, ಜಾಸ್ತಿನೂ ಫೋನ್ ನೋಡಬೇಡ ಅಂತ ಹೇಳಿದ್ರು ಡಾಕ್ಟ್ರು. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದರು, 1.5 GB ಅದು ಹಾಕ್ಲಾ ಅಂದ್ರೆ, ಹ್ಞೂ ಹಾಕ್ಬಿಡು, ನಾನು ಫೋನ್ ಇದ್ದಂಗೆಲ್ಲ ನೋಡೋದು ಜಾಸ್ತಿ, ಅಪ್ಲೋಡಿಗೆ ಅಂದರೆ ಬೇಕಲ್ಲ ಅಂತೇಳಿ 1.5 GBದು ಹಾಕ್ಸ್ಕೊಂಬಿಟ್ಟಿನಿ ಫ್ರೆಂಡ್ಸ್. ಯಪ್ಪ, ಅದು ನೋಡಿದರೆ 3 ದಿವಸ ಒಂದು ವೀಡಿಯೋ 3 ದಿವಸ ಕಾಣ್ತಿದೆ ಫ್ರೆಂಡ್ಸ್. ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, ಸಾಕಾಗ್ಬಿಟ್ಟಿದೆ. ಯಪ್ಪ, ಎದಕ್ಕನ ಹಾಕ್ಸೇನಿ, ಈ ತಿಂಗಳೆಲ್ಲ ಹಿಂಗೆ ಆಗುತ್ತೆ ಫ್ರೆಂಡ್ಸ್, ನನಗೆ ಸರಿಯಾಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಅದೇ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇನ್ನು ವೀಡಿಯೋ ಜಾತ್ರೆಗೆ ಹೋಗಿದ್ವಲ್ಲ, ವೀಡಿಯೋಸ್ ಇದ್ದಾವೆ, ಹಾಕಬೇಕು, ನೋಡ್ಬೇಕು. ಅದು ಇನ್ನು ಇವತ್ತು ಏನು ಅಪ್ಲೋಡ್ ಮಾಡಿದರೆ ಇನ್ನು ಯಾವತ್ತು ಇದಾಗುತ್ತೆ ಗೊತ್ತಿಲ್ಲ. ಇದೊಂದು ತಿಂಗ್ಳು ಯಾವಾಗ ಹೋಗುತ್ತೆ ಅಂತ ಕಾಯ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಮತ್ತೆ ಕರೆನ್ಸಿ ಹಾಕ್ಸ್ಕೊಂಡ್ರೂ ಬರಲ್ಲ. ಹಾಗಾಗಿ ಇನ್ನು ನಮ್ಮ ಮನೆಯವ್ರದ್ದು ಅವ್ರದ್ದು ನೈಟೆಲ್ಲ ತಗೊಂಡಿದ್ದೆ, ಅವ್ರಿಗೆ ಒಂದು ಸ್ವಲ್ಪ ಬೇಕಲ್ವ, ಒಂದು ಸ್ವಲ್ಪ ಬಿಟ್ಟಿರ್ತೀನಿ. ಇನ್ನು ಎಲ್ಲ ತಗೊಂಡಿರ್ತೀನಿ, ಅಲ್ಲಿಗಾದ್ರೂ ಅಪ್ಲೋಡ್ ಆಗ್ತಿಲ್ಲ. ಯಪ್ಪ, ಸಾಕಾಗ್ಬಿಟ್ಟಿದೆ ನನಗಂತ. ಇನ್ನು ನಾನು ಇನ್ನು ಹೆಂಗಾಗುತ್ತೆ ನೋಡೋಣ, ಈ ತಿಂಗಳೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಅದಕ್ಕೆ ಫ್ರೆಂಡ್ಸ್, ವೀಡಿಯೋಸ್ ಜಲ್ದಿ ಒಂದು ಸ್ವಲ್ಪ ದಿವಸದ, 2 ದಿವಸ 2 ದಿವಸ ಗ್ಯಾಪ್ ಬಿಟ್ಟು ವೀಡಿಯೋಸ್ ಅಪ್ಲೋಡ್ ಆಗ್ತಿದೆ. ನನಗೆ ಬೇಜಾರಾಗ್ತಿದೆ ಫ್ರೆಂಡ್ಸ್, ಯಪ್ಪ ನಂಗೆ ಆಗ್ತಿದೆ. ಬೇರೆಯವ್ರದ್ದು ತಗೊಂಡ್ರೂ ಕನೆಕ್ಟ್ ಆಗ್ತಿಲ್ಲ ಫ್ರೆಂಡ್ಸ್ ಇದಕ್ಕೆ. ಹೆಂಗೆ ಮಾಡೋಕೆ ಅಮ್ಮಂಗೆ ಆಗ್ಬಿಟ್ಟಿದೆ. ಮತ್ತು ಏನು ಮಾಡೋಕ್ಕಾಗಲ್ಲ, ಈಗ ಒಂದು ತಿಂಗಳು ಹೆಂಗೆ ನಾನು ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಪಡ್ಡು ಹಾಕ್ಕೊಟ್ಟಿದ್ದೆ. ಇನ್ನು ಅವರೂ ತಿನ್ನೋಕೆ ಹಾಕ್ಕೊಟ್ಟೆ, ಅವ್ರೂ ಟಿಫನ್ ಮಾಡೋಕೆ ಕುಂತಿದ್ರು. ಇನ್ನು ಇವರು ಬಾಕ್ಸಿಗೆ ಬಂದು ಪಲಾವ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ಹಾಕ್ತಿದ್ದೆ. ಇನ್ನು ಬಾಕ್ಸ್ ಅವರು ಅದು ಇದು ಕೇಳಲ್ಲ ಫ್ರೆಂಡ್ಸ್, ಪಡ್ಡು ಇದ್ದಿದ್ರೆ ಅದೇ ಹಾಕಿ ಕೊಡ್ತಿದ್ನೇನೋ. ನಾನು ಪಡ್ಡನ್ನು ಅದೇ ಹೇಳಿದ್ನಲ್ವ, ಒಂದು ಸ್ವಲ್ಪ ಹಾಕಿದ್ದೆ ನಾನು. ಹಾಗಾಗಿ ಒಂದು ಮೂರು ಡಬ್ಬೆನ ಆಯಿತು, ಅವ್ರು ಟಿಫನಿಗೆ ಆಯಿತು. ಇನ್ನು ಬಾಕ್ಸಿಗೆ ಅಂತಲೇ ಪಲಾವ್ ಮಾಡಿದ್ದಿಲ್ಲ ಅಂದರೆ ನಾನು ಪಡ್ಡು ಚಟ್ನಿ ಮಾಡಿ ನಡಿ ಅಂತಿದ್ದೆ. ಇನ್ನು ಅದು ಸ್ವಲ್ಪ ಇತ್ತಲ್ಲ ಅಂತ ಇಟ್ಟು ಹಾಗಾಗಿ ಪಲಾವ್ ಮಾಡಿದ್ದೆ. ಪಲಾವ್ ಚಟ್ನಿ ಸಖತ್ತಾಗಿತ್ತು ಫ್ರೆಂಡ್ಸ್. ಪಲಾವ್ ಎಷ್ಟು ಉದುರು ಯಪ್ಪ, ಎಷ್ಟು ಅದು ಸ್ಮೆಲ್ಲು, ಅದು ಘಮ ಹಸ್ತೈತಿ, ಏನು ಸಖತ್ತಾಗಿ ಬಂದಿತ್ತಂದರೆ ಅಷ್ಟು ಸಖತ್ತಾಗಿ ಬಂದಿತ್ತು ಪಲಾವ್ ಮಾತ್ರ. ಇನ್ನು ಇವರಿಗೆ ಅದೇ ಪಲಾವ್ ಬಾಕ್ಸ್ ಕಟ್ಟಿ ಚಟ್ನಿ ಹಾಕಿ ಕೊಟ್ಟೆ. ಪಾಪ ಅವರೂ ಇದೇ ಬಾಕ್ಸ್ ತಗೊಂಡು ಹೋದರು. ಇನ್ನು ಇವ್ರು ಹೋದ್ಮೇಲೆ ನನ್ನ ಕೆಲಸನೇ ಸ್ಟಾರ್ಟ್ ಆಗಿರುತ್ತೆ. ನೋಡಿ, ಸ್ನಾನ ಎಲ್ಲ ಮಾಡಿ ನಿಂಬೆಹಣ್ಣು ಕೊಯ್ದು ಇಟ್ಕೊಂಡಿದ್ದೀನಿ ಹೋಳಿಗೆ ಹಾಕಕ್ಕಂತೇಳಿ. ಈ ಥರ ಆಲ್ಮೋಸ್ಟ್ ಗೊತ್ತಿರುತ್ತಲ್ಲ ನನ್ನ ವೀಡಿಯೋಸ್ ನೋಡೋರಿಗೆ. ಇದು ಹಾಕಿ ಈ ಡಬ್ಬದಲ್ಲಿ ಹಾಕ್ತೀನಿ. ಡಬ್ಬದಲ್ಲಿ ಹಾಕಿ ನಾವು ಎಷ್ಟು ಪ್ರಮಾಣದ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಅಷ್ಟೇ ಪ್ರಮಾಣದ ಸಕ್ಕರೆ ಹಾಕ್ಕೊಂಡು ಒಂದು 15 ದಿವಸ ಬಿಟ್ಬಿಡ್ಬೇಕು ಇದನ್ನು. ಈಗ ಇದು ನಾನು ಹಾಕಿ ಇನ್ನು ನಮ್ಮ ಮನೆ ಹತ್ರ ಇರೋ ಅಕ್ಕಗೆ ಊಟ ಹಾಕಕ್ಕೆ ಹೋಗ್ಬೇಕು. ಹಾಗೆ ಚಹಾ ಕುಡಿತಿದ್ನೆ. ಈಗ ಆಗಿದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಅಕ್ಕಗೆ ಹೇಳಿದ್ನಲ್ವ ಹೋಳಕ್ಕೆ ಕೊಟ್ಟು ಬರೋಕೋತ, ಹೋಳಕ್ಕೆ ಕೊಟ್ಟು ಬಂದಿದ್ದೀನಿ. ಈಗ ನಾನು ಪಡ್ಡು ಹಾಕ್ಕೊಂಡು ತಿನ್ನಬೇಕು. ಆ ಅಕ್ಕ ಪಾಪ ಬೇಡ ಬೇಡ ಅಂದಂಗೆಲ್ಲ ರೊಟ್ಟಿ ಮತ್ತು ಉದುರುಬೇಳೆ ಪಲ್ಯ ಕೊಟ್ಟು, ರೊಟ್ಟಿ ಉದುರುಬೇಳೆ ಪಲ್ಯ ಕೊಟ್ಟಿದ್ದಾರೆ ಪ್ರಿಯಾನ್ಸಿ ತಿನ್ಸ ಅಂತ ಹೇಳಿ. ಇನ್ನು ನಾನು ಪಡ್ಡು ಹಾಕ್ಕೊಂಡು ಟಿಫನ್ ಮಾಡಿ ಬಟ್ಟೆ ಒಗಿಬೇಕು ಫ್ರೆಂಡ್ಸ್. ಜಾಸ್ತಿ ಕೆಲಸ ಇದೆ ಇವತ್ತು. ಬಾಯ್. ಊಟ ಮಾಡಿ ಮತ್ತೆ ಕಾಣ್ತೀನಿ. ಬಿಡಪ್ಪ ಅದು. ನೋಡಿ ಫ್ರೆಂಡ್ಸ್, ಈಗೆಲ್ಲ ಕೆಲಸ ಆಯಿತು. ಇವತ್ತು ರೇಷನ್ ಕೊಡ್ತಾರಂತೆ ಈ ತಿಂಗಳದ್ದು. ಹೋದ ತಿಂಗಳದ್ದು ಮೊನ್ನೆ ಇಸ್ಕೊಂಬಂದೀನಿ, ಈ ತಿಂಗಳದ್ದು ಇವಾಗ ಕೊಡ್ತಾರಂತೆ. ಹಾಗಾಗಿ ಈಗ ಹೋಗ್ತಿದ್ದೀನಿ. ಅವ್ನು ಹೊಂಟಿದ್ದಾನೆ, ಚೀಲ ಹಿಡ್ಕೊಂಡು ಅವ್ನು ಈಗ ಹೊಂಟಿದ್ದಾನೆ ನೋಡಿ. ಎಷ್ಟು ಫಾಸ್ಟ್ ಓಡ್ತಾನೆ ಓಡ್ತಾನೆ ಗಿಡ್ಡಣ್ಣ ಗಿಡ್ಡಣ್ಣ.